ನಾವು ಭಾರತೀಯರು ಪಾಶ್ಚಾತ್ಯರ ಜೀವನ ಶೈಲಿಯಿಂದ ಹಿಡಿದು ಬಟ್ಟೆಗಳವರೆಗೆ ಎಲ್ಲವನ್ನ ಅನುಕರಣೆ ಮಾಡ್ತೀವಿ. ಇದ್ರ ಬಗ್ಗೆ ಏನಾದರೂ ಹೇಳ್ಬೋದಾ?
ಸ್ವಲ್ಪ ನಿಂತ್ಕೊಳ್ಳಿ, ಈ ಕಡೆ ನಿಲ್ಲಿ. ನೀವು ಶೂ ಸೇಲ್ಸ್ಮನ್ನ? ಏನದು ರೀಬಾಕ್? ನೀವು ಶೂ ಮಾರೋರಾ? ಮತ್ತ್ಯಾಕೆ ಅದನ್ನ ಹಾಕೊಂಡಿದ್ದೀರಿ? ಯಾಕೆ ಹಾಕೊಂಡಿದ್ದೀರಿ ಅಂತ ಕೇಳ್ತಿದ್ದೀನಿ. ಶೂ ಕಂಪನಿ ಹೆಸರು ಯಾಕಿದೆ? ಆ ಕಂಪನಿಯ ಸೇಲ್ಸ್ಮನ್ನ? ಅಲ್ಲ. ಮತ್ತ್ಯಾಕೆ? ಯಾಕಂದರೆ ಉಸೈನ್ ಬೋಲ್ಟ್ ಅಥವಾ ಮ್ಯಾಜಿಕ್ ಜಾನ್ಸನ್ ಅದನ್ನ ಹಾಕೊಂಡಿರೋದನ್ನ ನೋಡಿದ್ರಿ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಈ ಟೀ ಶರ್ಟ್ ಹಾಕ್ಕೊಳ್ಳೋಕ್ಕೆ ಅವರಿಗೆ ಲಕ್ಷಗಟ್ಟಲೆ ಹಣ ಕೊಡ್ತಾರೆ. ನಿಮಗೆ ಯಾರೂ ಹಣ ಕೊಡ್ತಿಲ್ಲ, ಯಾಕೆ ಪ್ರಚಾರ ಕೊಡ್ತಿದ್ದೀರಿ? ಕೊನೆ ಪಕ್ಷ ಈಶಾ ಟೀ ಶರ್ಟ್ ಹಾಕೊಳ್ಳಿ. ನಾವು ಫ್ರೀಯಾಗಿ ಪಡೆಯೋರು ಅಂತ ಪರಿಚಿತರು. ಕೊನೆ ಪಕ್ಷ ಈಶಾಗೆ ಫ್ರೀಯಾಗಿ ಪ್ರಚಾರ ಕೊಡಿ. ಅವರಿಗೆ ಯಾಕೆ ಪ್ರಚಾರ ಕೊಡ್ತಿದ್ದೀರಿ? ಅವರು ನಿಮಗೆ ಶೂಗಳನ್ನ ಕೂಡ ಕೊಟ್ಟಿಲ್ಲ. ನಾನು ನಿಮಗೆ ನನ್ನ ಜೀವನ ಸಮಯ ಕೊಡ್ತಿದ್ದೀನಿ. ಇವರನ್ನ ನೋಡಿ, ನೀವು ನಿಂತ್ಕೊಳ್ಳಿ. ನೀವೇ, ಹೌದು. ನೀವು ಯಾವ ದೇಶದವರು? ಯು ಎಸ್ನವರು. ಅವರು ಬಟ್ಟೆ ನೋಡಿ, ಆ ಕಡೆ ಅವರಿಗೆ ತೋರಿಸಿ. ಇವರು ಸರಿಯಾದ ಜಾಹೀರಾತು ನೀಡ್ತಿದ್ದಾರೆ. ನೀವೇನ್ ಮಾಡ್ತಿದ್ದೀರಿ? ಇಬ್ಬರನ್ನು ವಿಡಿಯೋದಲ್ಲಿ ತೋರಿಸಿ. ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ. ಭಾರತ ಏನ್ ಮಾಡ್ತಿದೆ, ಅಮೆರಿಕ ಏನ್ ಮಾಡ್ತಿದೆ ಅಂತ ನೋಡಿ. ತಿರುಗಿ ಆ ಕಡೆ. ಈಗ ನಿಮ್ಮ ಮುಂದಿನ ಹೆಜ್ಜೆ ಏನು? ಶೂಗಳನ್ನ ಕುತ್ತಿಗೆಗೆ ಹಾಕ್ಕೊಂಡು ಓಡಾಡ್ತೀರಾ? ಇಲ್ಲ, ಮುಂದಿನ ಹಂತ ಈಗ ಹೆಸರು ಬರೆದಿದೆ ಅಷ್ಟೇ. ಆಮೇಲೆ ಬಹುಶಃ ಉತ್ಪನ್ನವನ್ನೇ ಹಾಕೊಂಡು ಓಡಾಡ್ತೀರಿ. ಈಗ ಬಟ್ಟೆಗಳ ವಿಷಯ ಬಂದಾಗ ಒಂದೇನಂದ್ರೆ, ಭೂಮಿಯಿಂದ ಬಂದಿದ್ದನ್ನ ಬಳಸೋದು. ಯಾಕಂದರೆ ಜೈವಿಕ ವಸ್ತುಗಳು ನಿಮ್ಮ ಶಕ್ತಿ ವ್ಯವಸ್ಥೆಯ ಮೇಲೆ ತಮ್ಮದೇ ಪ್ರಭಾವ ಬೀರುತ್ತೆ. ನಿಮ್ಮ ಪ್ರಭಾವಳಿ ಹೇಗೆ ಬೆಳೆಯುತ್ತೆ ಅಂತ. ನೀವು ಧರಿಸೋ ವಸ್ತು ಜೈವಿಕವಾಗಿರೋದು ಮುಖ್ಯ. ನೈಲಾನ್, ಪ್ಲಾಸ್ಟಿಕ್ ಅಥವಾ ಇನ್ನೇನೂ ಅಲ್ಲ. ಇನ್ನೊಂದೇನೆಂದರೆ, ನಿಮಗೆ ಈಗಾಗಲೇ ಇದು ಗೊತ್ತಿಲ್ಲ ಅಂದರೆ, ಭಾರತ ನೂರ ಇಪ್ಪತ್ತಕ್ಕೂ ಹೆಚ್ಚು ವಿಭಿನ್ನ ನೇಯ್ಗೆಗಳನ್ನು ಹೊಂದಿದೆ. ನೀವು ಜಿಲ್ಲೆಯಿಂದ ಜಿಲ್ಲೆಗೆ ಹೋದರೆ, ಒಂದು ಪ್ರಾಂತ್ಯದಿಂದ ಇನ್ನೊಂದಕ್ಕೆ, ಪ್ರತಿ ಪ್ರಾಂತ್ಯದಲ್ಲಿ ವಿಭಿನ್ನ ನೇಯ್ಗೆಗಳಿವೆ. ಅನನ್ಯವಾದದ್ದು. ಆ ರೀತಿಯದ್ದು ಬೇರೆ ಕಡೆ ಎಲ್ಲೂ ಮಾಡಲ್ಲ. ಜಗತ್ತಿನಲ್ಲಿ ಬೇರೆ ಯಾವ ಸಂಸ್ಕೃತಿಯಲ್ಲೂ ಇಷ್ಟೊಂದು ರೀತಿಯ ವಸ್ತ್ರಗಳನ್ನು ತಯಾರಿಸಿಲ್ಲ. ಆದರೆ ಯಾರೋ ನನಗೆ ಹೇಳಿದ್ರು, ಭಾರತದ ಯಾವುದೇ ಮುಖ್ಯ ನಗರಗಳಲ್ಲಿ ಫೋಟೋ ತೆಗೆದರೆ, ಮಂಡಿಯಿಂದ ಕೆಳಗೆ ಜನ ಫೋಟೋ ತೆಗೆದರೆ, ಸುಮಾರು ಅರವತ್ತು ಜನರು ಅಮೆರಿಕದ ಕುಶಲಕರ್ಮಿಗಳ ಬಟ್ಟೆಗಳನ್ನು ಧರಿಸ್ತಿದ್ದಾರೆ. ನೀಲಿ jeans, ಕೇವಲ ಒಂದೇ ಬಣ್ಣ. ಬಣ್ಣಗುಂದಿರೋದನ್ನ, ಉದ್ದೇಶಪೂರ್ವಕವಾಗಿ ಹರಿದಿರೋದನ್ನ, ತೂತುಗಳಿರೋದನ್ನ, ಬೇಕಂತಲೇ ಬಣ್ಣಗುಂದಿಸಿದ್ದು. ಆದರೆ ಮೂಲತಃ ಅಲ್ಲಿಯ ಬಟ್ಟೆಗಳು. ತಪ್ಪೇನಲ್ಲ, ಅದು ತಪ್ಪು ಅಂತ ಹೇಳ್ತಿಲ್ಲ. ಆದರೆ ಸರಿಯಾದ್ದು ಅಂತಿರುತ್ತೆ ಅಲ್ವಾ? ಏನೋ ತಪ್ಪಾಗಿಲ್ಲ ಅನ್ನೋದು ಅದನ್ನು ಪೂರ್ತಿ ಸರಿಯಾಗಿಸಲ್ಲ ಅಲ್ವಾ? ನೀವಿರೋ ಹವಾಮಾನಕ್ಕೆ, ವಾತಾವರಣಕ್ಕೆ, ನೀವಿರೋ ಉಷ್ಣವಲಯಕ್ಕೆ ಯಾವುದು ಸೂಕ್ತ, ಯಾವುದು ಅತ್ಯಂತ ಸೂಕ್ತವಾಗಿರುತ್ತೋ ಅದನ್ನು ಧರಿಸಬೇಕು. ಯಾಕಂದರೆ ನಿಮ್ಮ ದೇಹ ಹೇಗೆ ಹವಾಮಾನದೊಂದಿಗೆ, ವಾತಾವರಣದೊಂದಿಗೆ ಒಂದಾಗುತ್ತೆ ಅನ್ನೋದು ಮುಖ್ಯ. ದೇಹನ ಒಂದು ಮಟ್ಟಿಗೆ ನಿರಾಳತೆ ಮತ್ತು ಆರಾಮದ ಸ್ಥಿತಿಗೆ ತರೋದು ಮುಖ್ಯ. ಪ್ರಯೋಗ ಮಾಡಿ ನೋಡಿ. ದಿನನಿತ್ಯ ಮೈಗಂಟೋ ನೈಲಾನ್ ಬಟ್ಟೆಗಳನ್ನು ಹಾಕೋರು ಮೂರು ದಿನಗಳವರೆಗೆ ಸಡಿಲವಾದ ಕಾಟನ್ ಬಟ್ಟೆಗಳನ್ನು ಧರಿಸಿ ಹೇಗನ್ನಿಸುತ್ತೆ ಅಂತ ನೋಡಿ. ಆಮೇಲೆ ನಿರ್ಧರಿಸಿ. ಆದರೆ ಶೂ ಕಂಪನಿಗಳು ನಿಮಗೆ ಹಣವನ್ನು ಕೊಟ್ಟ ಹೊರತು ಅದನ್ನು ನೀವು ಹಣೆ ಮೇಲೆ ಟ್ಯಾಟೂ ಹಾಕ್ಕೊಳ್ತೀರಾ ರೀಬಾಕ್ ಅಂತ?
ಇಲ್ಲ, ನಾನು ಯಾವಾಗಲೂ ನಮ್ಮ ಕಾರ್ಯಕ್ರಮಗಳ ಪ್ರಾಯೋಜಕರಿಗೆ ಕೂಡ ಒಂದು ಜಾಗದಲ್ಲಿ ಹಾಕಿ, ಎಲ್ಲ ಕಡೆ ಬರಿಬೇಡಿ ಅಂತೀನಿ. ಅವರು ಹಣ ಕೊಡ್ತಿದ್ದಾರೆ, ಯಾಕೆಂದರೆ ಅವರಿಗೆ ಸ್ವಲ್ಪ ಪ್ರಚಾರ ಬೇಕು. ಆದರೆ ಅದನ್ನ ಕಲಾತ್ಮಕವಾಗಿ ಸಮರ್ಪಕವಾದ ಜಾಗದಲ್ಲಿಡಿ, ಎಲ್ಲ ಕಡೆ ಇಡೋದಲ್ಲ. ಕೊನೆ ಪಕ್ಷ ಯಾವುದೇ ಪ್ರಾಯೋಜಕರ ಹೆಸರನ್ನ ನನ್ನ ಬೆನ್ನ ಮೇಲೆ ಬರೆಯೋಕೆ ಬಿಟ್ಟಿಲ್ಲ. ಹಣ ಕೊಡ್ಲಿ ಬಿಡ್ಲಿ, ಶೂ ಬಗ್ಗೆ ಎದೆ, ಬೆನ್ನು, ಮುಖ ಅಂತೆಲ್ಲ ಕಡೆ ಬರೆದು ಸುತ್ತಾಡೋದು ಯಾಕೆ ಅಂತ ನನಗೆ ಅರ್ಥ ಆಗಲ್ಲ. ಆ ಶೂಗಳನ್ನು ಹಾಕೊಳ್ತೀರಾ ಅಂತನೂ ಗೊತ್ತಿಲ್ಲ, ಆದರೆ ಅವರ ಟೀ ಶರ್ಟ್ ಹಾಕ್ತೀರಿ. ಕೊನೆ ಪಕ್ಷ ನೀವು ನೀವು ತೆಂಡೂಲ್ಕರ್ ಅಭಿಮಾನಿಯಾಗಿದ್ದರೆ ತೆಂಡೂಲ್ಕರ್ ಅಂತ ಬರ್ಕೊಂಡು ಓಡಾಡಿ. ಸಿಲ್ಲಿನೇ, ಆದರೆ ಪರವಾಗಿಲ್ಲ. ಇಲ್ಲಿಯ ಆಟಗಾರನೇ ಆಗಬೇಕು ಅಂತ ಹೇಳ್ತಿಲ್ಲ. ಲಯೋನಲ್ ಮೆಸ್ಸಿ ಇಷ್ಟ ಆಗಿರಬಹುದು. ಮೆಸ್ಸಿ ಅಂತ ಹಾಕ್ಕೊಳ್ಳಿ, ಜನಕ್ಕೆ ಗೊತ್ತಾಗುತ್ತೆ ನೀವೊಂದು ಅವ್ಯವಸ್ಥೆ ಅಂತ. ಮೆಸ್ ಅಂದರೆ ಅವ್ಯವಸ್ಥೆ. ಆದರೆ ಪರವಾಗಿಲ್ಲ, ಕೊನೆ ಪಕ್ಷ ಯಾರದ್ದೋ ಕೌಶಲವನ್ನು ಗೌರವಿಸ್ತಿದ್ದೀರಿ. ನೀವು ಬೋಲ್ಟ್ ಅಂತ ಬರೆದ್ಕೊಳ್ಳಿ, ಪರವಾಗಿಲ್ಲ. ಅವನ ಥರ ಓಡೋಕ್ಕೆ ಆಗದೇ ಇದ್ರೂ ಅವರ ಅಭಿಮಾನಿ, ಅದು ಓಕೆ. ಆದರೆ ಶೂಗಳ ಅಭಿಮಾನಿಯಾಗಿದ್ದು ಯಾವಾಗ? ಇದು ಹಾಸ್ಯಾಸ್ಪದ, ವಿಚಿತ್ರವಾಗಿದೆ. ನೀವು ಯಾವುದೋ ಓಟಗಾರನ, ಆಟಗಾರನ, ಫುಟ್ಬಾಲ್ ಆಟಗಾರನ, ಕ್ರಿಕೆಟರಿನ ಅಭಿಮಾನಿಯಾಗಿದ್ದರೆ, ಅವರು ಎಲ್ಲಿಯವರೇ ಆಗಿರಲಿ, ನೀವು ಅಭಿಮಾನಿಯಾಗಿದ್ದರೆ, ಇಷ್ಟಪಡ್ತಿದ್ರೆ ಅವರ ಹೆಸರನ್ನ ಟೀ ಶರ್ಟ್ ಮೇಲೆ ಬರ್ಕೊಂಡ್ರೆ ಪರವಾಗಿಲ್ಲ. ಆದರೆ ಶೂ ಕಂಪನಿ, ಸಿಗರೇಟ್ ಕಂಪನಿ, ಆ ಕಂಪನಿ, ಈ ಕಂಪನಿಗೆಲ್ಲ ಯಾಕೆ ಪ್ರಚಾರ ಕೊಡ್ತಿದ್ದೀರಿ ಅಂತ ನನಗೆ ಅರ್ಥ ಆಗಲ್ಲ. ಕೊನೆ ಪಕ್ಷ ಅವರು ಟೀ ಶರ್ಟನ್ನ ಫ್ರೀಯಾಗಿ ಕೊಟ್ರೆ, ಫ್ರೀ ಟೀ ಶರ್ಟನ್ನ ಹಾಕೊಳ್ತೀರಿ, ಸರಿ ಬಿಡಿ. ಆದರೆ ಕೊಂಡ್ಕೊಳ್ತಿದ್ದೀರಿ. ನನಗದು ವಿಚಿತ್ರವಾಗಿ ಕಾಣುತ್ತೆ. ನಾನೇನೋ ಮಿಸ್ ಮಾಡ್ತಿರಬಹುದು. ಬಹುಶಃ ಶೂ ಲೇಸಿರಬೇಕು.
ಹಾಗಾಗಿ ಬಟ್ಟೆಗಳ ವಿಷಯಗಳಲ್ಲಿ ಒಂದೇನಂದ್ರೆ ಅದರ ಕಲಾತ್ಮಕತೆ ನೋಡೋರಿಗೆ, ಆದರೆ ಅತ್ಯಂತ ಮುಖ್ಯ ವಿಷಯ ಏನಂದ್ರೆ ನಿಮ್ಮ ದೇಹ ನಿರಾಳವಾಗಿರಬೇಕು. ಇಲ್ಲ ಇಲ್ಲ ನಾನು ಸರಿಯಾಗೇ ಇದ್ದೀನಿ, ಅದೇ ಸರಿಯಾಗಿಲ್ಲದೆ ಇರೋದು. ಅದು ಹೀಗೆಲ್ಲ ಇದೆ, ಅದೇ ಸರಿಯಿಲ್ಲ. ನಾನು ಹೇಳ್ತಿದ್ದೀನಿ, ಜೈವಿಕ ಬಟ್ಟೆಗಳನ್ನು ಬಳಸಿ ನೋಡಿ, ಕಣ್ಮುಚ್ಚಿ ಅನುಭವಿಸಿ, ಹೇಗನ್ನಿಸುತ್ತೆ ನೋಡಿ. ದೇಹ ನಿರಾಳತೆಗೆ ಬರುತ್ತೆ. ಬೇರೆ ಬೇರೆ ಸ್ಥಿತಿಯ ಜಾಡ್ಯ ಇರೋದು ಪರವಾಗಿಲ್ಲ ಅಂದ್ಕೋತೀರಿ, ಶೋಭೆಯಲ್ಲಿರೋದು ಪರವಾಗಿಲ್ಲ ಅನ್ಕೋತೀರಿ, ಚಡಪಡಿಕೆ ಮತ್ತು ಅಹಿತವಾಗಿರೋದು ಪರವಾಗಿಲ್ಲ ಅನ್ಕೋತೀರಿ. ನಿಮ್ಮ ಸಹನೇನ ಮೆಚ್ತೀನಿ. ಹಿತವಾಗಿಲ್ಲದ್ದರ ಬಗ್ಗೆ ನಾನು ಅಷ್ಟೊಂದು ಸಹಿಷ್ಣುವಾಗಿಲ್ಲ. ಅದೊಂದು ಉದ್ದೇಶದ ಕುರಿತಾಗಿದ್ದ ಹೊರತು. ಈ ತಿಂಗಳು ಹತ್ತು ಸಾವಿರ ಶೂಗಳನ್ನು ಮಾರಬೇಕು ಅಂತ ದೃಢ ನಿಶ್ಚಯ ಮಾಡಿದರೆ ಮುಖದ ಮೇಲೆಲ್ಲ ಬರೆದುಕೊಳ್ಳಿ ಶೂ ಕಂಪನಿಯ ಹೆಸರನ್ನ, ಸಮಸ್ಯೆ ಇಲ್ಲ. ಇಷ್ಟಕ್ಕೂ ಅದನ್ನ ಹೆಚ್ಚಿಸೋಕೆ ನೋಡ್ತಿದ್ದೀರಿ, ಏನನ್ನೋ ಸಾಧಿಸೋಕೆ ನೋಡ್ತಿದ್ದೀರಿ, ನನಗೆ ಸಮಸ್ಯೆ ಇಲ್ಲ. ಹಾಗಿದ್ರೆ ಈಗ ನೀವು ಯಾರಿಗೋ ಪ್ರಚಾರ ನೀಡ್ತಿದ್ದೀರಾ, ಯಾರಿಗೋ ನೀವು ಜಾಹೀರಾತು ನೀಡ್ತಿದ್ದೀರಾ. ಮಾಡಲೇಬೇಕು ಅಂದರೆ ಈಶಾಗೆ ಮಾಡಿ. ನಾನು ಹೇಳ್ತಿದ್ದೀನಿ, ದೊಡ್ಡ ವಿಷಯಗಳನ್ನು ಪ್ರಿಂಟ್ ಮಾಡ್ತೀವಿ, ಸದ್ಯ ಸೂಕ್ಷ್ಮವಾಗಿ ಹಾಕ್ತಿದ್ದೀವಿ. ಆದರೆ ನೀವು ಹೀಗಿದ್ದರೆ ಶೂಗಳನ್ನ ಕುತ್ತಿಗೆಗೆ ಹಾಕೊಂಡು ಓಡಾಡೋದಾದರೆ ನನಗೇನು ಸಮಸ್ಯೆ? ನಾವು ಟ್ಯಾಟೂ ಶಾಪ್ ತೆರೀತೀವಿ, ಹಣೆ ಮೇಲೆ ಹಾಕೋದು I love Isha ಅಂತ. ಹೇಗಿದ್ರೂ ನೀವು ಸಿದ್ಧರಿದ್ದೀರಿ, ಈ ಅವಕಾಶ ಯಾಕೆ ಕಳೆದುಕೊಳ್ಳಿ? ಆ ರೀತಿ ಮಾಡೋದು ಕಲಾತ್ಮಕವಲ್ಲ ಅಂದ್ಕೊಂಡಿದ್ದೆ.